ಏನ್ ಹಾಕಿ ನನ್ನ ಫ್ರೆಂಡ್ಸ್ ಏನು ಅಪ್ರಿಸಿಯೇಷನ್ ಮಾಡಿದ್ದಾರೆ, ಆ ಎಲ್ಲವೂ ನನ್ನ ಮನೆಯಲ್ಲಿ ಅರಳಿರ್ತಕ್ಕಂಥ ಹೂಗಳು. ಯಾಕಂದ್ರೆ ನಾವು ಯಾವುದೋ ಹೂಗಳನ್ನ ಹಾಕಿ ಇದು ಮಾಡ್ತಾ ಇಲ್ಲ. ಸೊ ನನ್ನ ಮನೆಯಲ್ಲಿ ಇರೋಂಥ ದಾಸವಾಳ ಗಿಡಗಳು ಮತ್ತು ಈ ಬೇರೆ ಗಿಡಗಳು ಎಲ್ಲವೂ ರ್ಯಾಪಪ್ಪು ಮತ್ತು ಕ್ಲೀನ್ ಅಂಡ್ ಮೋರ್ ಯೂಸ್ ಮಾಡಿ ನಾನು ಸೇಲ್ ಮಾಡ್ತಾ ಇದ್ದೀನಿ. ಹಾಗೇನೆ ಎಲ್ಲವೂ ನನ್ನ ಹತ್ರ ಇರೋ ಆಂಥೋರಿಯಂ ಇರ್ಬೋದು, ಬೇರೆ ಗಿಡಗಳಿರ್ಬೋದು, ಇಲ್ಲಿರುವಂಥ ವೆರೈಟಿ ದಾಸವಾಳ ಇರ್ಬೋದು, ಎಲ್ಲವೂ ಸಹ ನಾನು ನನ್ನ ನೆಟ್ಸರ್ಫ್ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿ ನಾನು ಮಾಡ್ತಾ ಇರೋಂಥದ್ದು. ಆಮೇಲೆ ಇಲ್ಲಿ ಸೇವಂತಿಗೆ ಇದೆ ನೋಡಿ. ಇದು ಆ್ಯಕ್ಚುಲಿ ಇದು ಲಾಸ್ಟ್ ಸ್ಟೇಜಲ್ಲಿ ಇದೆ ಸೇವಂತಿಗೆ. ಈಗ ಇದರಲ್ಲಿ ಹೂವು ಸರಿಯಾಗಿ ಬಿಡಲ್ಲ. ನಾನು ಕ್ಲೀನ್ ಅಂಡ್ ಮೋರ್ ಯೂಸ್ ಮಾಡಿದ್ಕೆ ಈ ತರ ಬಂತು. ಇದು ಕಟ್ ಮಾಡಿ ಅದ್ರ ಬುಡದಲ್ಲಿರೋ ಹೊಸ ಗಿಡಗಳನ್ನ ಮತ್ತೆ ರೀಪಾಟ್ ಮಾಡಬೇಕು. ಆಮೇಲೆ ಇನ್ನೂ ಗ್ರ್ಯಾಂಡ್ ಆಗಿ ಬರುತ್ತೆ. ಅದನ್ನ ನಾನು ಹಾಕ್ತೀನಿ. ನಾನು ಈಗ ಇವೆಲ್ಲವೂ ಸಹ ನಾನು ಕ್ಲೀನ್ ಅಂಡ್ ಮೋರು ಮತ್ತೆ ರ್ಯಾಪ್ ಅಪ್ ಯೂಸ್ ಮಾಡಿ ಮಾಡಿರೋಂಥ ಗಿಡಗಳು ನನ್ನ ಮನೆಯಲ್ಲಿ.